ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಹಾಗೂ ಈ ನಮ್ಮ ಕೆಂಪೇಗೌಡ ನಗರ ದಾಸರಹಳ್ಳಿಲಿ ಏನು ಬರುತ್ತೆ, ಇಲ್ಲಿ ಸತತವಾಗಿ ಅದ್ಧೂರಿಯಾಗಿ ಏಳನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ದಾಸರಹಳ್ಳಿ ಸಾಂಸ್ಕೃತಿಕ ಉತ್ಸವ ಸಮಿತಿ ಕಡೆಯಿಂದ ಹಮ್ಮಿಕೊಂಡಿದ್ದೀವಿ. ಸೊ ದಯಮಾಡಿ ಎಲ್ಲ ನಮ್ಮ ಕನ್ನಡ ಬಂಧುಗಳು, ಕನ್ನಡಾಭಿಮಾನಿಗಳು ಎಲ್ಲ ಬಂದು ಈ ಒಂದು ಕೆಂಪೇಗೌಡ ನಗರದಲ್ಲಿ ನಾವು ಆಚರಣೆ ಮಾಡ್ತಿರುವಂಥ ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರ ಕಾರ್ಯಕ್ರಮಕ್ಕೆ ದಯಮಾಡಿ ನೀವೆಲ್ಲ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ, ಕನ್ನಡವನ್ನು ಬೆಳೆಸಿ, ಕನ್ನಡವನ್ನು ಉಳಿಸಿ ಎಂಬ ಒಂದು ಘೋಷದೊಂದಿಗೆ ದಯಮಾಡಿ ಎಲ್ಲರನ್ನೂ ಸ್ವಾಗತ ಮಾಡ್ತಾ ಇದ್ದೀವಿ. ಒಂಬತ್ತು ಗಂಟೆ ಕರೆಕ್ಟಾಗಿ ಧ್ವಜಾರೋಹಣ ಕಾರ್ಯಕ್ರಮ ಇರುತ್ತೆ. ಅದಾದ ನಂತರ ಮಧ್ಯಾಹ್ನ ಒಂದು ಗಂಟೆ ಸಮಯಕ್ಕೆ ಅನ್ನದಾನ ಕಾರ್ಯಕ್ರಮ ಇರುತ್ತೆ. ಅದಾದ ನಂತರ ಸುಪ್ರಸಿದ್ಧ ವಾದ್ಯಗೋಷ್ಠಿಯಿಂದ ಈ ಒಂದು ಕೆಂಪೇಗೌಡ ನಗರದಲ್ಲಿ ರಸಸಂಜೆ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ದಯಮಾಡಿ ನಾವೇನು ಹೇಳ್ತೀವಿ, ದಾಸರಹಳ್ಳಿ ಕ್ಷೇತ್ರದ ಜನ ಆಗಿರ್ಬೋದು, ನಮ್ಮ ಕೆಂಪೇಗೌಡ ನಗರದ ಜನ ಆಗಿರ್ಬೋದು, ಎಲ್ಲರೂ ಸಮೇತ ಈ ಒಂದು ಕಾರ್ಯಕ್ರಮಕ್ಕೆ ಬ- ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಅಂತ ನಾವು ನಿಮ್ಮಲ್ಲಿ ಮನವಿ ಮಾಡಿಕೊಡ್ತಾ ಇದ್ದೀವಿ. ಸೊ ಅದಾಗಿ ನಮ್ಮ ಸುತ್ತಮುತ್ತ ಇರುವಂತಹ ಎಲ್ಲ ಸಮಾಜ ಸೇವಕರುಗಳು, ಕನ್ನಡಾಭಿಮಾನಿಗಳು, ಕಟ್ ಕನ್ನಡದ ಕಟ್ಟಾಳಗಳು ಅಂತ ಹೇಳಬೇಕು. ನಮಗೆ ಸತತವಾಗಿ ಈ ಒಂದು ಏಳನೇ ವರ್ಷದ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡ್ಬೇಕು. ಈ ಎಲ್ಲ ಗಣ್ಯರು ನಮಗೆ ತುಂಬ ಒಂದು ತನು ಮನ ಸಹಾಯ ಮಾಡಿ ಒಂದು ಏಳನೇ ವರ್ಷದ ಅದ್ಧೂರಿ ವಾರ್ಷಿಕೋತ್ಸವವನ್ನು ಯಶಸ್ವಿಗೊಳಿಸ್ತಾ ಇದ್ದಾರೆ. ಇನ್ನೂ ಮುಂದೆ ಏಳು ವರ್ಷ ಇರೋದು ನಮ್ಮದು ಒಂದು ಎಪ್ಪತ್ತು ವರ್ಷ ಈ ಒಂದು ಕಾರ್ಯಕ್ರಮ ಹೀಗೆ ಕನ್ನಡದಲ್ಲಿ ಇದೇ ರೀತಿ ಮುಂದುವರಿಬೇಕು ಅಂತೇಳಿ. ಸೊ ದಯಮಾಡಿ ಎಲ್ಲರೂ ನೀವೊಂದು ಈ ಕಾರ್ಯಕ್ರಮಕ್ಕೆ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು.